ನಮಸ್ಕಾರ. ಶ್ರಾವಣಮಾಸ ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಸೊ ಅವನಿಗೆ ಬೇರೆ ಯಾವ ಈ ಸಾಮಾನ್ಯ ಜೀವನ ದಿನಚರಿಯಲ್ಲಿ ಬರುವ ಊಟ ನಿದ್ರೆಗೆ ಅಲ್ಲಿ ಬೇರೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಬೇರೆದನ್ನು ನೋಡೋದಕ್ಕೆ, ಬೇರೆಯ ನೋಟಕ್ಕೆ, ಬೇರೆದನ್ನು ಮಾತಾಡೋದಕ್ಕೆ ಅವನಿಗೆ ಅವಕಾಶವೇ ಇಲ್ಲ. ಯಾಕೆಂದರೆ ಅವನಿಗೆ ಪೂರ್ತಿ ಅವನ ಒಳ ಹೊರಗೆ ಶಿವಭಾವವೇ ತುಂಬಿಕೊಂಡಿದೆ ಎನ್ನುವ ಒಂದು ಅರ್ಥ ಬರುತ್ತೆ. ಇನ್ನು ಮುಂದೆ ಬಹಳ ಮುಖ್ಯವಾದ ಭಾಗಕ್ಕೆ ಬರ್ತಾ ಇದ್ದೀವಿ. ಇರುತ್ತ ಒಂದೇ ಸೊಗಸಿರುತ್ತಿರೆ ನೋಡುತ್ತೆ, ಚರಿತದೆ ಘಟಕಾಯಕವಂ ಮಾಡುತ್ತೆ, ಪಿಡಿಗುಂಡಂ ತಳದೊಳಗೆ ಅಳವಡಿಸುತ್ತೆ. ಇದು ಯಾಕೆ ಮುಖ್ಯ ಭಾಗ ಅಂತ ಅನ್ನಿಸ್ತು ಅಂದರೆ, ಇಲ್ಲಿ ಗುಂಡಯ್ಯ ಕಾಯಕ ಮಾಡ್ತಾ ಇರೋದು ಮಡಕೆ ಮಾಡುವ ಕಾಯಕ. ಅದನ್ನು ಹೇಗೆ ಮಾಡ್ತಾನೆ, ಅದರ ಮಟ್ಟ ಯಾವ ರೀತಿಯದು ಅಂತ ಅನ್ನೋದು ಹೇಳ್ತಾನೆ. ಈ ಪಿಡಿಗುಂಡು ಅಂತ ಬರ್ತದೆ. ಅಂದರೆ ಮಾಡಿರುವ ಸಿದ್ಧವಾಗಿರುವ ಮಡಕೆಯನ್ನು ಅದು ಇನ್ನೂ ಮೃದುವಾಗಬೇಕು, ನುಣುಪಾಗಬೇಕು ಅನ್ನುವ ಸ್ಥಿತಿಗೆ ತೆಗೆದುಕೊಂಡು ಹೋಗೋದಕ್ಕೆ ಒಂದು ಕಲ್ಲನ್ನು ಹಿಡ್ಕೊಂಡು ಅದರಿಂದ ನಿಧಾನಕ್ಕೆ ತೀಡ್ತಾ ಬಡಿತಾ ಹೋಗ್ತಾರೆ, ಒತ್ತುತ್ತಾ ಹೋಗ್ತಾರೆ. ಅದಕ್ಕೆ ಪಿಡಿಗುಂಡು ಅಂದರೆ ಹಿಡಿಗುಂಡನ್ನ. ಸೊ ಪಿಡಿಗುಂಡಂ ತಳದೊಳಗೆ ಅಳವಡಿಸುತ್ತೆ. ಪಿಡಿಗುಂಡನ ಒಂದು ಮಡಿಕೆ ತಳಕ್ಕೆ ಹಿಡಿತಾನೆ. ಎಡಗೈಯಂ ಪಸಕೊಂಡನ್ ಒಳಗಿರಿಸುತ್ತೆ. ಸೊ ಪಿಡಿಗುಂಡನ್ನು ತಳದಲ್ಲಿಡ್ತಾನೆ, ಎಡಗೈಯಿಂದ ಹೊಸ ಕೊಂಡನ್ನು ಕೈ ಕೊಡದ ಒಳಗಿರ್ತಾನೆ. ಹಿಡಿಯುತ್ತಾ ಚೆಲುವೆನಿಸುವ ಹೊಸ ಘಟವ ಮಾಡುತ್ತೆ. ಸೊ ಹೀಗೆ ಮಾಡ್ತಾನೆ ಅವನು. ಹೀಗೆ ಸಿದ್ಧಪಡಿಸಿದ ಮಡಿಕೆಗಳು ಏನಾಗಿರ್ತವೆ ಅಂದರೆ, ಅವನಿಗೆ ಅವನ್ನ ಬಾರಿಸಿ ನೋಡುವ ಇಚ್ಛೆ. ಈ ಮಡಿಕೆಗಳನ್ನ ತಗೊಳ್ಳುವಾಗ ತಗೊಳ್ಳೋರು ಸುಮ್ಮನೆ ತಗೊಳ್ಳೋದಿಲ್ಲ. ಈಗ ಆ ಒಂದು ಕೌಶಲ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆದರೆ ಮೊದಲಿಗೆ ಅದನ್ನು ಕೈಯಿಂದ ಬಡಿತಾ ಇದ್ವಿ. ಅದರಿಂದ ಬರುವ ನಾದವನ್ನು ಕೇಳಿಸ್ಕೊಂಡು ಆ ನಾದದ ಮೇಲಿಂದ ಅದರ ಗುಣಮಟ್ಟವನ್ನು ನಿರ್ಧರಿಸೋದು ಇತ್ತು. ಇವನು ಸ್ವತಃ ಗುಂಡಯ್ಯ ಸ್ವತಃ ಕುಂಬಾರ, ಅವನು ಕೂಡ ಅದನ್ನು ಬಾರಿಸುವ ಇಚ್ಛೆ ಮಾಡ್ತಾನೆ.
ಬಾರಿಸುವ ಇಚ್ಛೆಗೆ ತನುವಲ್ಲಾಡಲು, ತನು ದೇಹ, ಅವನು ಬಾರಿಸ್ಬೇಕನ್ನೋ ಇಚ್ಛೆ ಮೂಡಿದಾಗನೇ ಅವನ ದೇಹ ಅಲ್ಲಾಡುತ್ತೆ. ಆಮೇಲೆ ಸೇರಿಸುತ್ತ ಒಳಗಣ ಲಿಂಗಮದಾಡಲು, ಹಾಗೆ ಇಚ್ಛೆ ಮೂಡಿದಾಗ ಈ ಒಳಗಣ ಲಿಂಗಮದಾಡಲು ಅಂದರೆ ಅವನ ಚೈತನ್ಯ. ಲಿಂಗ ಅನ್ನೋದನ್ನು ಇಲ್ಲಿ ನಾವು ಪ್ರಜ್ಞೆ, ಚೈತನ್ಯ ಅನ್ನುವ ಅರ್ಥದಲ್ಲಿ ತಗೊಳ್ಬೇಕಾಗ್ತದೆ ಅಂತ ಅನಿಸುತ್ತೆ. ಸೊ ತನು ಅಲ್ಲಾಡುತ್ತೆ, ಒಳಗೆ ಚೈತನ್ಯವೂ ಅಲ್ಲಿಗೆ ಆಡುತ್ತೆ. ಓಕೆ, ಆನಂತರ ಹೆಚ್ಚಿದನ್ ಉಬ್ಬಿದನ್ ಉತ್ತಮ ಭಕ್ತಂ, ಹೀಗೆ ಒಳ ಹೊರಗೆ ಒಂದು ರೀತಿಯಲ್ಲಿ ಚಲನೆ ಉಂಟಾಗುತ್ತೆ. ಬಹುಶಃ ಒಬ್ಬ ಯಾವುದೇ ಪಳಗಿದ ನೃತ್ಯಗಾರರಿಗೆ ಈ ಒಂದು ನಾದ ಕೇಳಿದಾಗ ಅವರ ಮೈಯಲ್ಲಿ ಒಂದು ರೀತಿಯ ಪ್ರತಿಸ್ಪಂದನೆ ಉಂಟಾಗುತ್ತೆ. ಆ ಸ್ಥಿತಿಯನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ಆ ನಾದ ಅವನೇ ಬಾರಿಸಿದ ಆ ಮಡಕೆಯ ನಾದ ಕೇಳಿದಾಗ ಅವನಲ್ಲಿ ಒಂದು ರೀತಿಯ ಉಮೇದು ಅಂತ ಕರಿತೀವಿ, ಉತ್ಸಾಹ ಉಂಟಾಗುತ್ತೆ. ಹೆಚ್ಚಿದನ್ ಉಬ್ಬಿದನ್ ಉತ್ತಮ ಭಕ್ತಂ ಮಚ್ಚಿದನ್ ಆಡಿಸುವುದನ ಭಕ್ತಂ. ಅವನ ಈಗ ಅದನ್ನು ಆಡಿಸ್ಬೇಕಾಗಿದೆ, ಮತ್ತೆ ಹೆಚ್ಚು ಹೆಚ್ಚು ಮಡಿಕೆಯನ್ನು ನುಡಿಸ್ಬೇಕಾಗಿದೆ. ಹೇಗೆ? ಅಂತಸ್ಥಲದೊಳ ಕಂಡಂ ಗುಂಡಂ ಸಂತೋಷವನ್ನೊಳಗೊಂಡಂ ಗುಂಡಂ ಇರುಳೆಲ್ಲಂ ನಿಲ್ಲದೆ ಬಾರಿಸುತ್ತೀರೆ. ಎಷ್ಟು ಅದನ್ನು ನುಡಿಸ್ತಾನೆ, ಎಷ್ಟು ಅವನ ಇಡೀ ದೇಹದ ಒಳಗೆ, ಅವನ ಇಡೀ ವ್ಯಕ್ತಿತ್ವದ ಒಳಗೆ ಒಂದು ರೀತಿಯ ನಾಟ್ಯ ಕೂಡ ನಡೀತದೆ. ಅಂತಂದರೆ ಇಡೀ ಇರುಳೆಲ್ಲ ನಿಲ್ಲದೆ ಮಡಕೆಯನ್ನು ಅವನು ಬಾರಿಸ್ತಾನೆ ಇದ್ದಾನೆ, ಬಾರಿಸ್ತಾ ಇದ್ದಾನೆ, ಬಾರಿಸ್ತಾ ಇದ್ದಾನೆ. ಕರ್ಣದೊಳಗೆ ಹರನೊಲೆದಾಡುತ್ತೀರ. ಹೀಗೆ ಬಾರಿಸ್ತಾ ಇರುವಾಗ ಅವನ ಈ ತನುವಿನಲ್ಲಿ, ಕರ್ಣ ಅಂದರೆ ಇಂದ್ರಿಯಗಳಲ್ಲಿ ಹರನು ಒಲಿದಾಡುತ್ತೀರೆ. ಇದು ಬಹಳ ತಾತ್ವಿಕವಾಗಿ ಮುಂದುವರಿತಾ ಇರುವಂಥ ಒಂದು ರಗಳೆ ಅಂತ ನಾವು ಮೊದಲಿಗೆನೆ ಕಂಡುಕೊಂಡಿದ್ದೀವಿ. ಅವನ ಒಳಗೆ ಈಗ ಕೇವಲ ತನುವಿನ ದೇಹದ ಇಂದ್ರಿಯಗಳು ಮಾತ್ರವಾಗಿ ಉಳಿದಿಲ್ಲ, ಅವುಗಳ ಒಳಗೆ ಹರಿತಾ ಇರುವುದು ಹರನ ಶಕ್ತಿ, ಶಿವನ ಶಕ್ತಿ. ಕರ್ಣದೊಳಗೆ ಹರನೊಲಿದಾಡುತ್ತಿರೆ, ಮತ್ತಂ ಮತ್ತಂ ಹಿಂಗದೆ ಪೊಂಗುತೆ, ಸುತ್ತಂ ಸುಳಿಯುತ್ತ ಉರ್ಬುತೆ ಕೊರ್ಬುತೆ, ಬಾರಿಪ ಕೈ ಮುಚ್ಚಿದ ಕಣ್ಣೊಪ್ಪಿರೆ, ತೀರದ ಪುಳಕ ಮೈಯೊಳ್ ಅಳ್ತಿರೆ, ನೆನೆ ನೆನೆದ ಅಂದಂ ಮಡಕೆಗಳಾಗುತ್ತಿರೆ, ಮನದಂದವೇ ಶಿವನೊಳಗಾಡುತ್ತಿರೆ. ಇಲ್ಲಿ ಎಷ್ಟು ಮಡಿಕೆ ಮಾಡೋಕ್ಕೆ ಸಾಧ್ಯ ಇದ್ದಿರ್ಬೋದು, ಅವನು ಎಷ್ಟು ನೆನಿತಾನೆ ಅಷ್ಟು ಮಡಿಕೆಗಳಾಗ್ತವೆ.
ಅಂದರೆ ಅವನಿಗೆ ದಣಿವು ಅಂತ ಆಗ್ತಾನೆ ಇಲ್ಲ. ಆ ದೇಹ ಭಾವ ಸಂಪೂರ್ಣವಾಗಿ ಅಲ್ಲಿ ಇಲ್ಲವಾಗಿದೆ. ಅವನು ಹೇಗೆ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ಮನಸ್ಸಿನಲ್ಲಿ ಯಾವ ರೀತಿ ಮಡಿಕೆ ಮಾಡ್ಕೊಳ್ಬೇಕು ಅಂದ್ಕೊಳ್ತಾನೆ, ಅಷ್ಟು ಮಡಿಕೆಗಳು ಅಲ್ಲಿ ಆಗ್ತಾ ಇದ್ದಾವೆ. ಹೀಗಾಗ್ತಾ ಇರುವಾಗ ಒಳಗಣ ಶಿವನಾಟಕ್ಕೆ ಎಡೆ ಮಾಡುತ್ತೆ. ಇದು ಏನು ಅಂತಂದರೆ ಹೊರಗಿನ ಕ್ರಿಯೆ ಮಾತ್ರ ಅಲ್ಲ, ಒಳಗಿನ ಶಿವ. ಈ ರಗಳೆಗಳಲ್ಲಿ, ಯಾವುದೇ ರಗಳೆಗಳಲ್ಲಿ ತಗೊಳ್ಳುವಾಗ ನಾವು ಒಂದನ್ನು ಗಮನಿಸ್ತಾ ಹೋಗ್ತೀವಿ, ಹೋಗಬೇಕಾಗತ್ತೆ. ಇದು ಹೊರಗಿನ ಬಾಹ್ಯದ ಕ್ರಿಯೆ ಮಾತ್ರ ಅಲ್ಲ, ಆ ಕಾಯಕದಲ್ಲಿ, ಆ ಕ್ರಿಯೆಯಲ್ಲಿ ತೊಡಗಿಕೊಂಡವನ ಒಳಗಿನ ವ್ಯಕ್ತಿತ್ವದಲ್ಲಿ, ಒಳ ಭಾವದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಚಿತ್ರಿಸಬೇಕಾಗಿದೆ. ಇದು ಯಾವುದೇ ಕವಿಗೆ ಎದುರಾಗುವ ಒಂದು ಸವಾಲು ಅಂತ ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಭಾವಲೋಕದಲ್ಲಿ ನಡೆಯುವುದನ್ನು ಮತ್ತು ಭಾವಸತ್ಯವನ್ನು ಹೇಗೆ ಹೇಳೋದು? ಪದಗಳು ಆ ಭಾವಸತ್ಯವನ್ನು ವರ್ಣಿಸೋದಕ್ಕಾಗೋದಿಲ್ಲ. ಆದರೆ ಒಂದು ಸಾಧ್ಯತೆಯನ್ನು ಕವಿ ಕಂಡುಕೊಳ್ಬಹುದು. ಹೊರಗೆ ಕಾಣುವ ಆ ಕ್ರಿಯೆ ಏನಿದೆ, ಭಾವಕ್ಕೆ ಸಂಬಂಧಿಸಿರುವ ಆ ಕ್ರಿಯೆಯ ವಿವರಗಳನ್ನು ಅವನು ಕೊಡಬಹುದು, ಸುಂದರವಾಗಿ ಕೊಡಬಹುದು, ಅಲ್ಲಿ ಕವಿತ್ವವನ್ನು ಮೆರೆಯಬಹುದು. ಆದಾಗ್ಯೂ ಕೂಡ ತನಗೆ ಅದನ್ನು ವರ್ಣಿಸುವುದು ಕಷ್ಟ ಎಂದು ಮೇಲಿನ ಮೇಲೆ ಕವಿ ಇಲ್ಲಿ ಹೇಳ್ತಾ ಹೋಗ್ತಾ ಇರ್ತಾನೆ. ನಾವು ಅದನ್ನು ಸರಿಯಾಗಿಯೇ ಪರಿಭಾವಿಸ್ತಾ ಹೋಗಬೇಕಾಗತ್ತೆ. ಇಲ್ಲಿ ಒಳಗಣ ಶಿವನಾಟಕ್ಕೆ ಎಡೆ ಮಾಡುತ್ತೆ, ಬೆಳಗ ಪನ್ನಂ ಬಾರಿಸಿ ನೋಡುತ್ತೆ, ಇದು ನೇಮಂ ಇದು ನೇಮಂ ಎನ್ನುತ್ತಂ ಮುದದಿಂದಾಡಿಸುತ್ತಿರ್ಪೆನೆನುತ್ತಂ ಶಿವನಾಟದ ಸವಿಗಂಡಂ ಗುಂಡಂ ಭವನಂ ನೆರೆ ಬೆಂಕೊಂಡು ಗುಂಡಂ ಉದಯದ ನೇಮಕ್ಕೆ ಮತ್ತೈತಂದಂ. ಅಂದರೆ ಬೆಳತನ ಅಂತ ನಾವು ಹೇಳ್ತೀವಿ. ಇಡೀ ರಾತ್ರಿಯೆಲ್ಲ ಅವನು ಈ ಕಾಯಕವನ್ನು ಮಾಡಿದ್ದಾನೆ. ಆದರೆ ಅದು ಕೇವಲ ಕಾಯಕ ಅಲ್ಲ, ಒಂದು ವಸ್ತುವಿನ ಉತ್ಪಾದನೆ ಮಾತ್ರ ಅಲ್ಲ, ತನ್ನ ಜೀವನೋಪಾಯಕ್ಕೆ ಮಾಡ್ತಾ ಇರುವ ಒಂದು ಉತ್ಪನ್ನ ಮಾತ್ರ ಅಲ್ಲ ಅಂತ. ಅದು ಇರುತ್ತೆ, ಅದು ಅಲಕ್ಷ್ಯ ಮಾಡಬೇಕಾದಂಥದ್ದು ಅನ್ನೋ ಯಾವುದೇ ರೀತಿಯ ಭಾವ ಇಲ್ಲಿ ಬರೋದಿಲ್ಲ. ಆದರೆ ಆ ಒಂದು ವಸ್ತುವಿನ ಉತ್ಪಾದನೆಯನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೋದು, ಯಾವ ರೀತಿಯಲ್ಲಿ ನೋಡ್ಬೋದು ಎನ್ನುವ ಪ್ರಶ್ನೆಗೆ ಇಲ್ಲಿ ಬಹಳ ಸುಂದರವಾದ ಉತ್ತರಗಳು ನಮಗೆ ಬರ್ತವೆ. ಹೀಗೆ ಆಗ್ತಾ ಇರುವಾಗ ಬಂದು ಎಂದಿನ ತೆರದಿಂ ಮಾಡುತ್ತೀರೆ, ಸಂದೊಪ್ಪುವ ಘಟಕಾಯದಿಂದಿರೆ, ನೇಮದ ಪೂಜೆಗಳು ಅಡವಡುತ್ತಿರೆ, ಕಾಮಹರಂ ನಲಿ ನಲಿದಾಡುತ್ತಿರೆ. ಹೇಗೆ ನಲಿದಾಡ್ತಾ ಇದ್ದಾನೆ ಅನ್ನೋದು ಬರ್ತದೆ ಇಲ್ಲಿ ವರ್ಣನೆ. ಇದು ನೃತ್ಯಪಟುಗಳು, ನಟವಾಂಗರು ಈ ಭಾಗವನ್ನು ಆಯ್ಕೆ ಮಾಡಿಕೊಂಡು ಕರ್ನಾಟಕದಲ್ಲಿ ನೃತ್ಯ ಕಾರ್ಯಕ್ರಮಗಳನ್ನ ಕೊಡ್ತಾ ಇರೋದನ್ನು ಕೂಡ ನಾವು ಆವಾಗ ಆವಾಗ ನೋಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇದು ನಾಟ್ಯಕ್ಕೆ ಹೇಳಿ ಮಾಡಿಸಿದಂತಹ ಲಯ ತಾಳಗಳಲ್ಲಿರುವಂತಹ ರಗಳೇನು ಹೌದು. ಹೇಗೆ ಅಲ್ಲಿ ನಲಿದಾಡ್ತಾ ಇದ್ದಾನೆ ಅನ್ನೋದಕ್ಕೆ ಈ ಮುಂದಿನ ಕೆಲವು ಪದಗಳನ್ನು ನಾವು ಸುಮ್ಮನೆ ಗಮನಿಸ್ತಾ ಹೋಗೋಣ, ಕೇಳಿಸ್ಕೊಳ್ತಾ ಹೋಗೋಣ. ಹೇಗೆ ಕಾಮಹರಂ ಶಿವ ನಲಿದಾಡ್ತಾ ಇದ್ದಾನೆ ಅಂತಂದರೆ, ತಟಪಟ ತಂದಣ ಧಿಮ್ಧಿಮಿಕೆನಿಸುವ, ತಟಕಂ ದಟ ದಿಕ್ಕಿಟ ತಟಕೆನಿಸುವ, ಹಲಗೆಯ ಶಬ್ದಂ ಕರಡೆಯ ಶಬ್ದಂ, ಹಲಗೆಯ ಶಬ್ದಂ ಮುರಜದ ಶಬ್ದಂ, ಮಡಕೆಯ ದನಿಯಾವುಜದ ಸುನಾದಂ, ಮಡಕೆಯ ದನಿ ಪೊಸ ಕಹಳೆಯ ನಾದಂ, ತಾಳಂ ಕೌಸಾಳದ ಹೊಸನಾದಂ, ಶೂಲಿಗೆ ಮೇಳ ವಣೆಯ ಮೃದುನಾದಂ, ತಾನಾಗಿರೆ ಮಧುರತೆಯಂ ಬೀರುತೆ ನಾನಾವಿಧ ನವಗತಿಯಂ ತೋರುತೆ, ಹೊರಗಲ್ಲಾಡಲು ಶಿವನೊಳಗಾಡಲು ತೆರಹಿಲ್ಲದ ಪುಳಕಂಗಳ್ ಮೂಡಲು. ಎಷ್ಟು ಚೆನ್ನಾಗಿದೆ ನೋಡಿ ಆ ಭಾಗ ಕೇಳಿಸ್ಕೊಂಡ್ರೆ ಸಾಕು, ಆ ಪದಗಳು ಕಿವಿ ಮೇಲೆ ಬಿದ್ದರೆ ತಟಪಟ ತಂದಣ ಧಿಮಿ ಧಿಮಿಕೆನಿಸುವ, ತಟಕಂ ತಟದಟ ದಿಕ್ಕಿಟ ತಟಕೆನಿಸುವ, ಹಲಗೆಯ ಶಬ್ದಂ ಕರಡೆಯ ಶಬ್ದಂ, ಹಲಗೆಯ ಶಬ್ದಂ ಮುರಿದ ಶಬ್ದಂ, ಈ ಒಂದು ರೀತಿಯಲ್ಲಿ ಈ ಶಬ್ದದ ಕಿವಿ ಮೇಲೆ ಬೀರುವ ಪರಿಣಾಮಗಳನ್ನ ನಾವು ನೋಡ್ತಾನೆ ಹೋಗ್ಬೋದು, ಅನುಭವಿಸ್ತಾ ಹೋಗ್ಬೋದು. ಹೇಗಿದೆ ಆಗ್ತಾ ಇದೆ ಅಂದರೆ ಶಿವ ಒಳಗೆ ಆಡ್ತಾ ಇದ್ದಾನೆ. ಆದ್ದರಿಂದ ಇಲ್ಲಿ ಗುಂಡಯ್ಯನಿಗೆ ಬಂದರನರಿಯದೆ, ಹೋದರನರಿಯದೆ, ನಿಂದರನರಿಯದೆ, ನೆರೆದರನರಿಯದೆ, ಊಟವನರಿಯದೆ, ನಿದ್ರೆಯ ನರೆಯದೆ, ತೂಗಾಡುತ್ತೆ ಮಡಕೆಗಳಂಬಾರಿಸಿ, ಜೋಗಂ ಬೋಗುತ್ತಂ ನೆರೆ ಬಾರಿಸಿ, ಅಡ್ಡಂ ತಿಗಟಂ ಬರಿಯುತೆ ಬಾರಿಸಿ, ಅಡ್ಡಂ ಬಿತ್ತರಿಸುತ್ತಂ ಬಾರಿಸಿ, ಕುಣುವುತೆ ಕೂಗುತೆ ನಲಿವಿಂಬಾರಿಸಿ, ಮಣಿಯುತೆ ತಣುವುತೆ ಮುದದಿಂಬಾರಿಸಿ, ಒಳಗಣ ಶಿವನಂ ನೆರೆ ಸಾಗಿಸುತ್ತಂ, ಬೆಳಗುವ ಬೆಳಗಂ ನೆರೆ ಜೋಗಿಸುತ್ತಂ. ಇಲ್ಲಿ ಈ ಕುಂಬರ ಗುಂಡಯ್ಯ ಬಹುಶಃ ತನ್ನ ಅಂಗಳದಲ್ಲಿ ಹೇಗೆ ನೃತ್ಯ ಮಾಡ್ತಾ ಇದ್ದಾನೆ ಅಂತ ಅಡ್ಡ ಬರ್ತಾನೆ, ಉದ್ದ ಹೋಗ್ತಾನೆ, ಮಡಕೆ ಇಟ್ಕೊಂಡು ಬಾರಿಸ್ತಾ ಬಾರಿಸ್ತಾ ಕುಣಿದಾಡ್ತಾ ಇದ್ದಾನಲ್ಲ, ಆ ಚಿತ್ರ ನಾವು ಕಲ್ಪಿಸ್ಕೊಳ್ಬೇಕಿಲ್ಲಿ.